ಓಕೆ ಸರ್, ತುಂಬ ಮೇಲೆ ಎತ್ಬೇಡ್ರಪ್ಪ, ನಾವುಗಳು ಹೆಂಗೆ ಇಟ್ಕೊಳ್ಳೋದಲ್ಲ.
ಇಲ್ಲ ಬಿಟ್ಟು ಇಟ್ಕೊಬೇಡ. ಅಲ್ಲ ಸರ್, ಲೋಗೋ ಮುಂದೆ ಹಾಕ್ರಿ.
ಈ ದಿನ Kolar ಜಿಲ್ಲಾ ಪೊಲೀಸ್ಗೆ ಒಂದು ಸುದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮಾನ್ಯ ಶಾಸಕರಾದ ನಂಜೇಗೌಡ ಸಾಹೇಬರು ಮತ್ತು ಮಾನ್ಯ ಶಾಸಕರಾದ ಕೊತ್ತೂರು ಮಂಜು ಸಾಹೇಬರು ಇಬ್ಬರೂ ಕೂಡ ತಮ್ಮ ಸ್ವಂತ ಶಾಸಕರ ಅನುದಾನದಿಂದ ಒಂದು ಒಂದು ಬೊಲೆರೋ ಗಾಡಿಯನ್ನು ನಮಗೆ ನೀಡಿದ್ದಾರೆ. ಇದು ಒಂದು ಗಾಡಿಯನ್ನು ಮಾಸ್ತಿ ಸ್ಟೇಷನ್ಗೆ, ಒಂದು ಗಾಡಿಯನ್ನು Kolar ಗ್ರಾಮಾಂತರ ಸ್ಟೇಷನ್ಗೆ ಅವರು ತಮ್ಮ ಶಾಸಕರ ಅನುದಾನದಿಂದ ನೀಡಿದ್ದಾರೆ. ನಮ್ಮಲ್ಲಿ ಏನು ಕೊರತೆಗಳಿದೆ ಅಂತ ಅದ್ರ ಬಗ್ಗೆ ಹಲವಾರು ಬಾರಿ ನಮ್ಮ ಜೊತೆ ಬಂದಾಗ ಡಿಸ್ಕಸ್ ಮಾಡಿದ್ದಾಗ ಇದ್ರ ಬಗ್ಗೆ ನಾವು ಎಕ್ಸ್ಪ್ರೆಸ್ ಮಾಡಿದ್ವಿ. ಅದನ್ನು ಅವರು ಗಮನದಲ್ಲಿಟ್ಕೊಂಡು ಕೇವಲ 2 ತಿಂಗಳಲ್ಲಿ ಅವರು ಈ ಗಾಡಿಗಳನ್ನು ನಮಗೆ ನೀಡಿದ್ದಾರೆ. ಹೋದ ವರ್ಷ ಕೂಡ ನಮ್ಮ ಡಿಪಾರ್ಟ್ಮೆಂಟ್ಗೆ ನಂಜೇಗೌಡ ಸಾಹೇಬರು 2 ಗಾಡಿ, ಆಮೇಲೆ ಮಂಜುನಾಥ್ ಸಾಹೇಬ್ರು ಗಾಡಿನ ನೀಡಿದರು. ಈ ವರ್ಷ ಮತ್ತೊಂದು ಒಳ್ಳೆಯ ಸುದ್ದಿ ಏನು ಅಂದರೆ, ನಮ್ಮ MLC Anil Kumar ಸಾಹೇಬರು ಕೂಡ ಈ ಒಂದು ಗಾಡಿಯನ್ನು ಕೊಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಅದನ್ನು ನಾವು ವೇಮಗಲ್ಗೆ ಅದನ್ನು ಖಾತ್ರಿ ಮಾಡಿದ್ದೀವಿ. ಸೊ ಈ ಒಂದು ಅವಕಾಶದಿಂದ I want to just thank both MLA, ನಮ್ಮ MLA Kolar ಸಾಹೇಬರಿಗೆ ಮತ್ತು MLA Malur ಸಾಹೇಬರು ಇಬ್ಬರು ಕೂಡ ನಮ್ಮ Kolar ಜಿಲ್ಲಾ ಪೊಲೀಸ್ ವತಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈ ಒಂದು ಏನು ಗಾಡಿಗಳಿಂದ ಖಂಡಿತವಾಗ್ಲೂ ನಮ್ಮ ಕಾರ್ಯವೈಖರಿ, ಜನರಿಗೆ ಏನು ಸೇವೆಯನ್ನು ನೀಡ್ತಾ ಇದ್ದಾರೆ ಇನ್ನೂ ಅಚ್ಚುಕಟ್ಟಾಗಿ ನಾವು ನೀಡ್ತೀವಿ ಅಂತ ಈ ಮೂಲಕ ನಿಮಗೆ ನಾವು ಒಂದು ವಿಶ್ವಾಸವನ್ನು ನೀಡ್ತೀವಿ.
ಅಂತ ಬೇಕು ಅಂತ ಕೇಳಿದ್ರೆ ನಮ್ಮ MLC ಅವರು ಅನಿಲ್ ಕುಮಾರ್ ಅವರು ಇವತ್ತೇ ತಕ್ಷಣ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ವೆಹಿಕಲ್ಸು ಮತ್ತು ಬೈಕ್ಗಳು ಕೂಡ ಬೇಕಾಗ್ತದೆ. ನಾನು ನೋಡಿದ್ದೀನಿ, ಬೈಕ್ಗಳು ಕೂಡ ಬೇಕಾಗ್ತದೆ ಅಂತ ಕೇಳಿದ್ದಾರೆ.
ಶಾಸಕರು ಕೊಟ್ಟವ್ರು ಆಲ್ರೆಡಿ.
ಆ ಬೈಕ್ಗಳು ಕೊಡೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಕಾರ್ಗಳು ಸಾಕು, ಬೊಲೆರೋ ಗಾಡೀಸು ನನ್ನ ಪ್ರಕಾರ ಸಾಕಾಗಿದೆ. ಇನ್ನು ಬೈಕ್ಗಳು ಸರ್ಕಾರದಿಂದ ಕೊಡದೇ ಇದ್ದರೆ, ಬೇಕಿದ್ದರೆ SP ಸಾಹೇಬ್ರು ಕೇಳಿದರೆ ಅದಕ್ಕೂ ಕೂಡ ಸಹಕಾರ ಕೊಡೋಂಥದ್ದು ನಾವು ಮಾಡ್ತೀವಿ. ನಾವು
CM ಯಾವಾಗ ಬರ್ತಾರೆ CM ಬರ್ತಾರೆ
ಇವತ್ತು ಮಧ್ಯಾಹ್ನ ಸಭೆ ಹಮ್ಮಿಕೊಂಡಿದ್ರು ಸರ್ ಮಾಲೂರಲ್ಲಿ. CM ಬರೋ ಕಾರ್ಯಕ್ರಮಕ್ಕೆ ಪೂರ್ವ ಸಭೆನ ಸರ್?
ಎಲ್ಲಿ
ಮಧ್ಯಾಹ್ನ ಇವತ್ತು ಮಾಲೂರು ಸಭೆ ಹಮ್ಮಿಕೊಂಡಿದ್ರು.
ಕೋಲಾರಕ್ಕೆ CM ಬರ್ತಾರಂತಲ್ಲ ಇವತ್ತು.
ಇದು ಮಾಲೂರಲ್ಲಿ ಇವತ್ತು ಸಭೆ ಇದೆ ನಂದು 3:30ಗೆ.
ಹಾಂ, ಅದೇ.
ಉದ್ದೇಶ ಏನಂತಂದರೆ, ನಮ್ಮ ಮಾಲೂರಿಗೆ ಸುಮಾರು 2,500 ಕೋಟಿಗಿಂತ ಹೆಚ್ಚಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಫ್ಲೇವರ್ ಆಗಿರ್ಬೋದು, 4 ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಮಾಲೂರು ಕೆರೆ ಆಗಿರ್ಬೋದು, ಮಾಲೂರು ಹಾಸ್ಪಿಟಲ್ ಆಗಿರ್ಬೋದು, ಮತ್ತು ಮಾಸ್ತಿ ವೆಂಕಟೇಶ್ ವಸತಿ ಶಾಲೆ ಆಗಿರ್ಬೋದು, ಮತ್ತು ಹೈಟೆಕ್ ಕಾಲೇಜ್ ಆಗಿರ್ಬೋದು, ಸುಮಾರು ಗುದ್ದಲಿ ಪೂಜೆ ಮತ್ತು ಉದ್ಘಾಟನೆಗಳು. ಅದ್ರ ಜೊತೆಗೆ ಸುಮಾರು 15,000 ಜನಕ್ಕೆ ಹಕ್ಕುಪತ್ರ ಕೊಡೋಂಥದ್ದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಈಗಾಗಲೇ ಮಾಲೂರು ಟೌನಲ್ಲಿ 1,000 ಜನಕ್ಕೆ ನಿವೇಶನ ರಹಿತ ಫಲಾನುಭವಿಗಳ ಆಯ್ಕೆ ಮಾಡಿದ್ವಿ. ಅವರಿಗೆ ಹಕ್ಕುಪತ್ರ ಕೊಡೋಂಥದ್ದು ಫೈನಲ್ ಆಗಿದೆ. ಸುಮಾರು 38 ಎಕರೆ ಮಂಜೂರು ಮಾಡಿಕೊಂಡು ಈಗಾಗಲೇ ಅದು ಕೂಡ ರೆಡಿ ಆಗಿದೆ. 28 ಗ್ರಾಮ ಪಂಚಾಯತಿಗಳಿಂದ ನಾವು ನಿವೇಶನ ರಹಿತ ಪಟ್ಟಿಯನ್ನು ಕಾಲ್ ಮಾಡಿದ್ವಿ. ಅದಕ್ಕೆ 14,500 ಅಪ್ಲಿಕೇಶನ್ಸ್ ಬಂದಿದೆ. ಅದು ಸ್ಕ್ರೂಟ್ನಿ ಆಗ್ತಾ ಇದೆ. ಇವತ್ತು ಫೈನಲ್ ಒಂದು ಮೀಟಿಂಗ್ ಇದೆ. ಎಷ್ಟು ಆ ಸ್ಕ್ರೂಟ್ನಿನಲ್ಲಿ ಅಪ್ಲಿಕೇಶನ್ಸು ಎಲಿಜಿಬಲ್ ಇದೆ ನೋಡಿಕೊಂಡು ಮುಖ್ಯಮಂತ್ರಿ ನನ್ನ ಪ್ರಕಾರ ಇನ್ನು 1.5ರಿಂದ 2 ತಿಂಗಳು ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಹಕ್ಕುಪತ್ರ ಕೊಡಬೇಕು. ಮತ್ತು ಉದ್ಘಾಟನೆ ಮತ್ತು ಗುದ್ದಲಿ ಪೂಜೆ ಎರಡೂ ಕೂಡ ಮಾಡೋಂಥದ್ದು. ಇವತ್ತು 3:30ಗೆ ಮೀಟಿಂಗ್ ಕರೆದಿದ್ದೆ ಮಾಲೂರಲ್ಲಿ.
ಸರ್, ನಿನ್ನೆ ಎಸ್.ಎನ್. ನಾರಾಯಣ ಸ್ವಾಮಿ ಮಾತಾಡಿದ್ದಾರೆ ಸರ್.
ಇಲ್ಲ, ಅದೆಲ್ಲ ಏನು.
ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ 1400 ಓಟ್ ಬಂದಿತ್ತು. ಅಲ್ಲ, ಎರಡು ಪಂಚಾಯಿತಿ ಸೇರಿ 3400 ಓಟ್ ಬಂದಿತ್ತು. ಪಾರ್ಲಿಮೆಂಟಲ್ಲಿ 2000 ಪ್ಲಸ್ ಆಗಿದೆ. ಈ ಪಟ್ಟಣ ಪಂಚಾಯತಿನಲ್ಲಿ 2600 ಓಟು ಪ್ಲಸ್ ಆಗಿದೆ. ನಮಗೆ ಓಟ್ ಪ್ಲಸ್ ಆಗಿದ್ದೀವಿ, ಇದಾಗಿದೆ ಮಾತ್ರ. ಅದು ನಮ್ಮ ಕ್ಯಾಂಡಿಡೇಟ್ ಒಂದು 5 ಕ್ಯಾಂಡಿಡೇಟ್ ಬಂದುಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದಾರೆ. ಅದು ನಾವಲ್ಲಿ ಓಟ್ ತುಂಬ ತೊಗೊಂಡಿದ್ವಿ, ಸೋತಿದ್ದೀವಿ. ಯಾಕಂದರೆ BJPಗೆ 6 ಬಂದಿದೆ, ಕಾಂಗ್ರೆಸ್ಗೆ 6 ಬಂದಿದೆ, JDSಗೆ 4 ಬಂದಿದೆ. ಅವ್ರಿಗೆ ಮೆಜಾರಿಟಿ ಇದೆ, ಅವ್ರು ಮಾಡ್ಕೊಳ್ತಾರೆ.
ಅವರಿಬ್ಬರು ಒಂದಾಗಿ ನಿಮಗೆ ತೊಡಕಾಯ್ತಾ ಅಂತ?
ಇಲ್ಲ, ತೊಡಕ ಅಂತ ಏನೂ ಇಲ್ಲ. ನಾವು ನಮ್ಮ ಓಟ್ ಏನಿತ್ತು ನಮಗಿನ್ನ ಜಾಸ್ತಿ ಬಂತು. ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು, ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟು. ನಮ್ಮದೇನು ಓಟೇನು ಕಮ್ಮಿ ಆಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ಅಲ್ಲೊಂದು ಬೂತಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ 13 ಓಟ್ ಬಂದಿತ್ತು, ಇವತ್ತು 200 ಓಟ್ ಬಂದಿದೆ. 13 ಓಟ್ ಬಂದಿರುವಂಥ ಬೂತಲ್ಲಿ 200 ಓಟ್ ಬಂದಿದೆ. ನಾವು ಡೆವಲಪ್ ಆಗಿದ್ದೀವಿ. ಆದರೆ ಅವ್ರಿಗೆ ಮೆಜಾರಿಟಿ ಬಂದಿದೆ, ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದೆ, ಸಂತೋಷ ಮಾಡಿ.
ಅಲ್ಲ, ಈ ಚುನಾವಣೆ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳ್ತಾರೆ.
ಇಂಥ ಎಲ್ಲ ಇದೆಲ್ಲ ಬಂದ್ಬಿಟ್ಟು ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯ್ತಾ ಆವಾಗಿಂದ ಹೇಳ್ಕೊಂಡು ಬರ್ತೀವಿ. ಈ ಚುನಾವಣೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಚುನಾವಣೆ ನಿಂತಾಗ ನೀವು ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ, ಮುಗೀತು ಇವ್ರ ಕತೆ, ಇಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಜನ ಯಾರನ್ನ ಸೋಲಿಸಿದ್ರು ಯಾರನ್ನ ಗೆಲ್ಲಿಸಿದ್ರು ಅಂತ ನಿಮಗೆ ಗೊತ್ತಿದೆ. ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ, ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ. ಇವಾಗಿರೋ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ, ವ್ಯಕ್ತಿ ಮೇಲೆ ಆಗುತ್ತೆ. ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ. ಆದ್ದರಿಂದ ಇದೆಲ್ಲ ಯಾವ ದಿಕ್ಸೂಚಿನ ಆಗೋದಿಲ್ಲ. ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳಂಗಿದೆ, ಇಟ್ಕೊಳ್ಳಿ, ಒಳ್ಳೆಯ ಸಂತೋಷ.